ನಡು ರಸ್ತೆಯಲ್ಲೇ ಮಹಿಳೆ ಮೇಲೆ ಹಲ್ಲೆ, ಆರು ಜನ ದುಷ್ಕರ್ಮಿಗಳಿಂದ ಮನಬಂದಂತೆ ಥಳಿತ. ದಾವಣಗೆರೆಯ ತಾವರೆಕೆರೆಯಲ್ಲಿ ಅಮಾನವೀಯ ಘಟನೆ. ಬೆಳಗಾವಿಯಲ್ಲಿ ಹಳಿ ತಪ್ಪಿದ ಗೂಡ್ಸ್ ರೈಲು, ಉರುಳಿ ಬಿದ್ದ ರೈಲಿನ ಬೋಗಿಗಳು, ಅದೃಷ್ಟವಶಾತ್ ತಪ್ಪಿದ ಭಾರೀ ಅನಾಹುತ. ಇಂದು ಮಹತ್ವದ ಸಭೆ ಕರೆದ ಡಿಸಿಎಂ, ಒಕ್ಕಲಿಗ ಶಾಸಕ, ಸಚಿವ, ಎಂಎಲ್ಸಿಗಳೊಂದಿಗೆ ಮೀಟಿಂಗ್, ಜಾತಿ ಜನಗಣತಿಯ ನಿಲುವು ಕುರಿತು ಚರ್ಚೆ. ರಾಜ್ಯಾದ್ಯಂತ ಲಾರಿ ಮಾಲೀಕರ ಮುಷ್ಕರ, ಬೆಲೆ ಏರಿಕೆ ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಒತ್ತಾಯ. ಬೆಂಗಳೂರು ಸೇರಿ ಹಲವೆಡೆ ನೀರಸ ಪ್ರತಿಕ್ರಿಯೆ. ಬ್ರೇಕ್ ಫೇಲ್ ಆಗಿ ಬ್ರಿಡ್ಜ್ ಮೇಲೆ ಹತ್ತಿದ ಬಿಎಂಟಿಸಿ ಬಸ್, ಗೊರಗುಂಟೆಪಾಳ್ಯದಿಂದ ಬನಶಂಕರಿಗೆ ಸಂಚರಿಸ್ತಾ ಇದ್ದ ಇವಿ ಬಸ್, ಅದೃಷ್ಟವಶಾತ್ ಪ್ರಯಾಣಿಕರು ಪ್ರಾಣಾಪಾಯದಿಂದ ಪಾರು.